Hello everyone, welcome back to my daily cooking vlogs. ಇವತ್ತು ಸೋಮವಾರ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಇದ್ದರೆ ಮಕ್ಕಳು ಸಂಜೆ ಹೊತ್ತಂತೂ ಏನಾದರೂ ತಿನ್ನಬೇಕು ಅಂತ ಅಂತಲೇ ಇರ್ತಾರೆ. ಮಕ್ಕಳಷ್ಟೇ ಅಲ್ಲ, ನಮಗೂ ಸಹ ಕಾಫಿ ಜೊತೆ ಟೀ ಜೊತೆ ಏನಾದರೂ ಬೇಕು ಅಂತ ಅನಿಸ್ತಾ ಇರುತ್ತೆ. ಮಿಕ್ಸ್ಚರ್ ಅಂತೂ ಮನೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಕೋಡ್ಬಳೆ ಮಿಕ್ಸ್ಚರು ಅದು ಇದು ಅಂತ ಅಂತ ಎಣ್ಣೆದನ್ನು ತಿನ್ನೋದಕ್ಕಿಂತ ಬದಲಾಗಿ ಈ ಹಿಂದಿನ ಕಾಲದಲ್ಲಿ ಮಸಾಲೆ ಕಡಲೆಪುರಿ ಮಾಡ್ತಾಯಿದ್ರು ನೋಡಿ, ಅದನ್ನು ಪ್ರಿಪೇರ್ ಮಾಡೋಣ ಅಂಥೇಳಿ ಎಲ್ಲ ಪ್ರಿಪ್ರೇಷನ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀನಿ, ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಕಂಪ್ಲೀಟ್ಲಿ ಸ್ಕಿಪ್ ಮಾಡ್ಕೋಬೋದು. ಸೊ ಇದು ಮಾಡೋದಕ್ಕೆ ಒಂದು ಬಾಣಲಿಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಮೊದಲಿಗೆ ಒಂದು 2 ಸ್ಪೂನ್ ಆಗುವಷ್ಟು, 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದು ತೆಗೆದಿಟ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಹೋಳು ಪೂರ್ತಿ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊಬ್ಬರಿ ಜಾಸ್ತಿ ಹಾಕಿ, ಕೆಲವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಂತೂ ಈ ಮಸಾಲೆ ಕಡಲೆಪುರಿ ಮಾಡಿಬಿಟ್ರೆ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಎರಡನ್ನೇ ಆಯ್ಕೊಂಡು ಆಯ್ಕೊಂಡು ತಿಂತಾ ಇರ್ತಾರೆ, ಅಷ್ಟು ಇಷ್ಟ ನಮ್ಮ ಮನೆಯಲ್ಲಿ. ಕೊಬ್ಬರಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಈ ರೀತಿ ನೀಟಾಗಿ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ನೆಕ್ಸ್ಟ್ ಬೆಳ್ಳುಳ್ಳಿ ಸ್ವಲ್ಪ ಲೇಟ್ ಆಗುತ್ತೆ ಫ್ರೈ ಆಗೋದು, ಹಾಗಾಗಿ ಕೊನೆಯಲ್ಲಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಹೈ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೋದು, ಬೇಗನೆ ಬಣ್ಣ ಬದಲಾಗುತ್ತೆ ಅದು. ಸೊ ನೋಡಿ, ಈ ರೀತಿ ಕ್ರಿಸ್ಪ್ ಆಗಬೇಕು, ಒಟ್ನಲ್ಲಿ ಪಿಚ ಪಿಚ ಅಂತ ಇರಬಾರ್ದು. ಬೆಳ್ಳುಳ್ಳಿ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿ ಒಂದೇ ಒಂದು ಸ್ಪೂನ್ ಹುರ್ಗಡ್ಲೆನೂ ಸಹ ಹಾಕಿ ಒಂದು 30 ಸೆಕೆಂಡ್ ಫ್ರೈ ಮಾಡಿಬಿಟ್ಟು ಇದಕ್ಕೆ 1 ಸ್ಪೂನ್ ಸಾಸಿವೆ ಹಾಕಬೇಕು. ಸಾಸಿವೆ ಅಷ್ಟೇ, ಇನ್ನೇನು ಬೇಡ, ಜೀರಿಗೆ ಅವೆಲ್ಲ ಏನೂ ಬೇಡ. ಅದೊಂದು ಸ್ವಲ್ಪ ಚಿಟ್ಕುಟ್ತಿದ್ದ ಹಾಗೇ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆ ಬೀಜ ಮತ್ತು ಕೊಬ್ಬರಿ, ಅದನ್ನು ಇದರೊಟ್ಟಿಗೆ ಸೇರಿಸಿ ಖಾರಕ್ಕೆ ನಾನಿಲ್ಲಿ ಸಾಂಬಾರು ಖಾರದ ಪುಡಿನ 1.5 ಚಮಚ ಆಗುವಷ್ಟು ಹಾಕ್ತಾಯಿದ್ದೀನಿ. ಈ ಖಾರದ ಪುಡಿನ ಹಾಕಿ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಡಬೇಕು. ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು, ಏಕೆಂದರೆ ಸ್ಟವ್ ಆನಲ್ಲಿತ್ತು ಅಂದರೆ ಅದು ಖಾರದ ಪುಡಿ ಒಂದು ಸ್ವಲ್ಪ ಸೀದೋದಂಗೆ ಆಗೋಯ್ತು ಅಂತ ಅಂದರೆ ಫುಲ್ಲು ಮಸಾಲೆ ಕಡಲೆಪುರಿ ಎಲ್ಲ ಸೀದೋಗಿರೋ ಥರನೇ ಬರುತ್ತೆ ಟೇಸ್ಟು. ಹಾಗಾಗಿ ಇದನ್ನು ಆಫ್ ಮಾಡಿ ಕಡಲೆಪುರಿ ಹಾಕಬೇಕು. ಕೆಲವರು ಬರೀ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾರೆ. ನಮ್ಮನೆಯಲ್ಲಿ ಯಾವಾಗ್ಲೂ ಇದಕ್ಕೆ ಸಾಂಬಾರು ಖಾರದ ಪುಡಿ ಮಾಡಿರ್ತೀವಲ್ಲ, ಅದನ್ನೇ ಹಾಕೋದು, ತುಂಬಾ ಟೇಸ್ಟಾಗಿ ಬರುತ್ತೆ. ಸೊ ಅದರಲ್ಲೇ ಅರಿಶಿನ ಎಲ್ಲ ಇರೋದ್ರಿಂದ ಎಕ್ಸ್ಟ್ರಾ ಅರಿಶಿನ ನಾನಿಲ್ಲಿ ಹಾಕೋಕ್ಕೆ ಹೋಗ್ತಾಯಿಲ್ಲ. 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಸಹ ಸೇರಿಸಿದ್ದೀನಿ, ಯಾಕೆಂದರೆ ಇದು ಸಪ್ಪೆ ಕಡಲೆ ಪುರಿ ತೊಗೊಂಡಿರೋದು ನಾನು, ಹಾಗಾಗಿ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿದ್ದೀನಿ. ನೀವೇನಾದರೂ ಉಪ್ಪಿನ ಪುರಿ ತೊಗೊಂಡಿದ್ರೆ ಬರೀ ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿ ಅಷ್ಟೇ, ಎಕ್ಸ್ಟ್ರಾ ಮೇಲೆ ಉಪ್ಪೆಲ್ಲ ಏನೂ ಹಾಕಲಿಕ್ಕೆ ಹೋಗಬೇಡಿ. ಇದು ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಸೊ ಇದು ಪೂರ್ತಿ ಅದಕ್ಕೆ ಎಷ್ಟು ಹಿಡ್ಸುತ್ತೆ ಅಷ್ಟು ಕಡಲೆಪುರಿನ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಸಂಜೆ ಮಳೆ ಬಂತು. ಸೊ ಸಂಜೆ ಅದರಲ್ಲೂ ಸಂಜೆ ಮಳೆ ಬರ್ತಾಯಿದೆ ಅಂದಾಗ ಈ ರೀತಿ ಏನಾದರೂ snacks ಮಾಡಿತ್ತು ಅಂತ ಅಂದಾಗ ಇನ್ನೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸೊ ಒಳ್ಳೆ ಟೈಮಿಂಗ್ಸ್ ಅಂತ ಅನ್ನಿಸ್ತು ನನಗೆ. ಸೊ ಹಾಗೆಯೇ ಅಲ್ಲಿತ್ತಂಥ ಕ್ಲಾತ್ಸ್ನೆಲ್ಲನೂ ತೆಗೆದು ಒಳಗಿಟ್ಕೊಂಡೆ. ಇಷ್ಟು ಬೇಸಿಗೆಗಾಲದಲ್ಲಿ ಮಧ್ಯ ಒಮ್ಮೊಮ್ಮೆ ಈ ರೀತಿ ಮಳೆ ಬಂದಾಗ ತುಂಬ ತಂಪಂತ ಅನಿಸುತ್ತೆ, ಈ ಮನಸ್ಸಿಗೂ ಖುಷಿ ಆಗುತ್ತೆ. ಅದರಲ್ಲದೆ ಈ ಮೇಲ್ಗಡೆ ಅಂತೂ ಪಾಟ್ಸ್ ಎಲ್ಲ ಇಟ್ಟಿದ್ದೀನಲ್ವ, ಆ ಮಣ್ಣಿನ ಸ್ಮೆಲ್ಲಂತೂ ಸಖತ್ತಾಗಿ ಬರುತ್ತೆ. ಇಲ್ಲೇ ಕೂತ್ಕೊಳ್ಳೋಣ ಸ್ವಿಂಗ್ ಮೇಲೆ ಅಂತಲೇ ಅನ್ನಿಸ್ತಾ ಇರುತ್ತೆ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾನು ಈವ್ನಿಂಗ್ ಕಾಫಿ ಮತ್ತು ಟೀ, ಹಿತೈಷ್ಗೆ ಹಾಲು ಎಲ್ಲನೂ ಪ್ರಿಪೇರ್ ಮಾಡೋಣ ಅಂಥೇಳಿ ಬಂದೆ. ಅಷ್ಟರಲ್ಲಿ ಒಂದು ಹಾಫ್ ಆ್ಯನ್ ಅವರ್ ತನಕ ನಾವು ಪ್ರಿಪೇರ್ ಮಾಡಿದ್ದಂಥ ಕಡಲೆಪುರಿನ ಹಾಗೇ ಆರಾಕಿ ಇಟ್ಟು ಹೋಗಿದ್ದೆ. ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ಮಾತ್ರ ನಾವು ಅದನ್ನು ಸ್ಟೋರ್ ಮಾಡಬೇಕು. ಹಾಗೆ ಬಿಸಿ ಇದ್ದಾಗಲೇ ಸ್ಟೋರ್ ಮಾಡಿಬಿಟ್ರೆ ಅದೊಂಥರ ನೀರು ನೀರು ಬಿಟ್ಕೊಂಡಂಗೆ ಆಗುತ್ತೆ. ಸೊ ಹಾಗಾಗಿ ಅದು ಚೆನ್ನಾಗಾಗಲ್ಲ, ಜಾಸ್ತಿ ದಿನ ಸ್ಟೋರ್ ಮಾಡಲಿಕ್ಕೂ ಆಗಲ್ಲ. ಸೊ ನೋಡಿ, ಇಲ್ಲಿ ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿ ತುಂಬಿ ಇಡ್ತಾ ಇದ್ದೀನಿ. ಇದೊಂದು 4 ದಿನದಲ್ಲೇ ಖಾಲಿ ಆಗಿಬಿಡುತ್ತೆ, ಯಾಕೆಂದರೆ ಹೊರಗಡೆನೇ ಇಟ್ಟಿರ್ತೀನಿ ಅಲ್ವಾ. ಹೋಗ್ತಾ ಬರ್ತಾ ಹಿತೈಷ್ ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು, ಬೌಲ್ ತೊಗೊಂಡು ಹಾಕ್ಕೊಂಡು ತಿಂತಾ ಇರ್ತಾರೆ. ಇದೇನು ಎಷ್ಟು ತಿಂದ್ರೂ ಒಳ್ಳೇದೇನೆ, ತಿನ್ನಬೇಡಿ ಅಂತ ಹೇಳಂಗೂ ಇಲ್ಲ. ಆಮೇಲೆ ಓಕೆ, ತುಂಬ ಜಾಸ್ತಿ ತಿಂದ್ರೂ ಹೊಟ್ಟೆ ತುಂಬ್ದಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಲಿಮಿಟಲ್ಲೇ ಇರಬೇಕು. ಯಾವುದೇ ಒಳ್ಳೆಯದು ಅಂತ ಹೇಳಿಬಿಟ್ಟು ಅದನ್ನು ಹೆಚ್ಚಾಗಿ ತಿಂತಾ ಹೋದರೆ ಅದನ್ನು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ. ಸೊ ನೋಡಿ, ಹಿತೈಷ್ ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಅವನು ಹೊರಗಡೆ ಪಕ್ಕದ ಮನೆಗೆ ಹೋಗಿದ್ದ, ಆಟ ಆಡ್ಕೊಂಡು ಬರ್ತೀನಿ ಅಂತ. ಅವ್ನು ಬರ್ತಿದ್ದ ಹಾಗೇ ಕಡಲೆಪುರಿ ನೋಡ್ತಿದ್ದ ಹಾಗೇ ಒಂದು ಬೌಲು ಸ್ಪೂನ್ ತೊಗೊಂಡು ಹಾಕೋತಾ ಇದ್ದಾನೆ. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ನಮ್ಮ ಮನೆಯಲ್ಲಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಯ್ಕೊಂಡು ಹಾಯ್ಕೊಂಡು ಹಾಕ್ಕೊತಾರೆ ಅಂತ. ಸೊ ನೋಡಿ, ಇಲ್ಲಿ ಬರೀ ಕೊಬ್ಬರಿನೇ ಹಾಕೋತಾ ಇದ್ದಾನೆ ಬೌಲಿಗೆ, ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಸ್ವಲ್ಪ ಕೊಬ್ಬರಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕ್ತೀನಿ. ಈ ಕರಿಬೇವು, ಒಣಮೆಣ್ಸಿನ್ಕಾಯಿ ಅವೆಲ್ಲ ಸ್ವಲ್ಪ ತೆಗೆದು ತೆಗೆದು ಸೈಡ್ನಲ್ಲಿ ಇಡ್ತಾರೆ. ಹಾಗಾಗಿ ನಾನು ಅವನ್ನೆಲ್ಲ ಸ್ಕಿಪ್ ಮಾಡಿಬಿಡ್ತೀನಿ. ಯಾರು ಏನು ಪ್ಲೇಟಲ್ಲಿ ಬಿಡಬಾರ್ದು, ಹಾಗೆ ನಾನು ಪ್ರಿಪೇರ್ ಮಾಡ್ತೀನಿ. ಸೊ ಅದಾಗಿತ್ತು ಸಂಜೆ ತನಕ ವ್ಲಾಗು. ಇನ್ನು ನೈಟ್ ಡಿನ್ನರ್ಗೆ ಅಡುಗೆ ಏನೂ ಇರಲಿಲ್ಲ, ಹಾಗಾಗಿ ಲೈಟಾಗಿ ಸಿಂಪಲಾಗಿ ಘೀ ರೈಸ್ ಪ್ರಿಪೇರ್ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಘೀ ರೈಸ್ಗೆ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಏನು ಜಾಸ್ತಿ ಐಟಮ್ಸ್ ಬೇಕಾಗಲ್ಲ ಘೀ ರೈಸ್ಗೆ, ತುಂಬಾ ಸಿಂಪಲ್ಲು. ಸ್ವಲ್ಪ ಎಣ್ಣೆ ತುಪ್ಪ ಹಾಕಿ ಅದಕ್ಕೆ ಪಲಾವ್ ಎಲೆ, ಸೋಂಪು, ಚಕ್ಕೆ ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಅನಾನಸ್ ಹೂವು ಇವಿಷ್ಟನ್ನು ಹಾಕಿ ಅದೊಂದು 30 ಸೆಕೆಂಡ್ ಆದ ನಂತರ 2 ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಒಂದು 4 ಹಸಿಮೆಣಸಿನ್ಕಾಯಿ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಿಷ್ಟನ್ನು ಹಾಕಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗೆಯೇ ಒಂದು ಹಿಡಿ ಪೂರ್ತಿ ಆಗುವಷ್ಟು ಪುದೀನ ಎಲೆಗಳನ್ನ ಸೇರಿಸ್ತಾ ಇದ್ದೀನಿ. ಪುದೀನ ಎಲೆ ಕಟ್ ಮಾಡಿ ಏನು ಹಾಕಬೇಡಿ, ಹಾಗೆಯೇ ಅದನ್ನು ಜಸ್ಟ್ ಎಲೆಗಳನ್ನ ಮಾತ್ರ ನೀಟಾಗಿ ವಾಶ್ ಮಾಡಿ ಹಾಕಿ ಅದು ಶ್ರಿಂಕ್ ಆಗಿಬಿಡುತ್ತೆ. ಹೇಗೆ ಇದ್ರೂ ನೀವು ಕಟ್ ಮಾಡ್ತು ಅಂತ ಅಂದರೆ ಅದೊಂದು ಸ್ವಲ್ಪ ಕಪ್ಪಾಗ್ತಾ ಟರ್ನ್ ಆಗಿಬಿಡುತ್ತೆ. ಹಾಗಾಗಿ ಹಾಗೆಯೇ ಇಡೀ ಪುದೀನ ಎಲೆನೇ ಹಾಕ್ಬಿಟ್ಟು ಅದು ಪೂರ್ತಿ ಶ್ರಿಂಕ್ ಆಗ್ತಿದ್ದ ಹಾಗೆಯೇ ಒಂದು ಅರ್ಧ ಟೊಮೆಟೊ, ಚಿಕ್ಕದಾದರೆ ಒಂದು ಟೊಮೆಟೊ ಹಾಕಿ, ಇಲ್ಲ ಅಂದರೆ ಅರ್ಧ ಟೊಮೆಟೊ ಸಾಕು. ಗೀ ರೈಸ್ಗೆ ಯಾರಾದರೆ ಟೊಮೆಟೊ ಹಾಕ್ತಾರಾ ಅಂಥೇಳಿ ಕೆಲವೊಬ್ಬರು ಕೇಳ್ಬೋದು, ಆದರೆ ನಾನು ಮೊದಲು ಹಾಕ್ತಾ ಇರಲಿಲ್ಲ. ಆಮೇಲೆ ಎಲ್ಲೋ ಒಂದು ಕಡೆ ನೋಡಿ ಕಲ್ತ್ಕೊಂಡಿದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ, ಸಿಂಪಲ್.
ಇದಂತೂ ಸಖತ್ ಸಿಂಪಲ್, ಬೇಗನೆ ಮಾಡಿಬಿಡ್ಬೋದು. ಈರುಳ್ಳಿ ಟೊಮೆಟೊ ಎರಡಿದ್ರೆ ಸಾಕು, ಬೇರೆ ಯಾವುದೂ ಏನೂ ಇಲ್ಲ. ಈರುಳ್ಳಿ ಟೊಮೊಟೊ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ಸಿಂಪಲ್ಲಾಗಿ ಬಹಳ ಟೇಸ್ಟಿಯಾಗಿ ಮಾಡಿಬಿಡ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಸೂರಿ ಮೇಥಿನೂ ಸಹ ಹಾಕಿದ್ದೀನಿ. ಅದೆಲ್ಲ ಫ್ರೈ ಆಗ್ತಿದ್ದ ಹಾಗೆಯೇ 1 ಕಪ್ ಹಾಲು ಹಾಕಬೇಕು. ನಾರ್ಮಲ್ ಹಾಲು, ನಾವು ಕಾಫಿ ಟೀಗೆಲ್ಲ ಹಾಕೊತೀವಲ್ಲ ಅದೇ ಹಾಲು, ಏನು ತೆಂಗಿನಕಾಯಿ ಹಾಲಲ್ಲ, ನಾರ್ಮಲ್ ಹಾಲನ್ನೇ ಹಾಕಿ ಅದಕ್ಕೆ ಇನ್ನು ಮಿಕ್ಕಿದ್ದು ನೀರನ್ನು ಹಾಕೋತಾ ಇದ್ದೀನಿ. ನಾನಂದರೆ ಇಲ್ಲಿ 1.5 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಟೋಟಲ್ 3 ಕಪ್ ಆಗುವಷ್ಟು ಲಿಕ್ವಿಡ್ ತೊಗೋಬೇಕಲ್ವ, ಸೊ ಹಾಗಾಗಿ 1 ಕಪ್ ಹಾಲು 2 ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ಬಿರಿಯಾನಿ ಮಸಾಲ ಹಾಕಬೇಕು. ಬಿರಿಯಾನಿ ಮಸಾಲೆ ಎಷ್ಟು ಅಂದರೆ 3 ಚಿಟಕಿ ಸಾಕು, ಜಾಸ್ತಿ ಬೇಡ, ಯಾಕೆಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಇದು ಟೇಸ್ಟ್ಗೆ ಮತ್ತು ಫ್ಲೇವರ್ಗೆ ಅಷ್ಟೇ. ನೋಡಿ ಇಲ್ಲಿ ಮೂರೇ ಮೂರು ಚಿಟಕಿ ಹಾಕ್ಕೊಂಡಿದ್ದೀನಿ ನಾನು ಬಿರಿಯಾನಿ ಮಸಾಲನ. ಜಸ್ಟ್ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಬಿಟ್ಟು, ಒಂದು ಕುದಿ ಬರ್ತಿದ್ದ ಹಾಗೆಯೇ ತೊಳೆದಿಟ್ಕೊಂಡಿದ್ದಂಥ 1.5 ಕಪ್ ಆಗುವಷ್ಟು ಅಕ್ಕಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ರಾಜ್ಮುಡಿ ರೈಸನ್ನು ಸೇರಿಸ್ತಾ ಇರೋದು, ಹಾಗಾಗಿ ಸ್ವಲ್ಪ 3 ಕಪ್ಗಿಂತ ಸ್ವಲ್ಪ ಕಡಿಮೆ ನೀರನ್ನು ಹಾಕಿದ್ದೀನಿ. ಯಾಕೆಂದರೆ ತುಂಬ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ ಸಮ ಸಮ ನೀರು ಹಾಕಿದ್ರೆ ಇದಕ್ಕೆ. ಹಾಗಾಗಿ ಅಕ್ಕಿನೆಲ್ಲ ಹಾಕಿದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಜಸ್ಟ್ 2 ವಿಸಲ್ ಆದಮೇಲೆ ಇಲ್ಲಿ ಪ್ರೆಷರೆಲ್ಲ ಹೋದ್ಮೇಲೆ ಕುಕ್ಕರ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಸಿಂಪಲಾಗಿ ಮಾಡಿರೋದು, ತುಂಬಾ ಫ್ಲೇವರ್ಫುಲ್ಲಾಗಿ ಬರುತ್ತೆ ಮಾತ್ರ ಗೀ ರೈಸು. ಇದ್ರ ಜೊತೆಗೆ ನೀವೇನಾದರೂ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ನಾನ್ ವೆಜ್ ಗ್ರೇವಿ ಹಾಕ್ಕೋಬೋದು, ಇಲ್ಲ ಪನ್ನೀರ್ ಮಸಾಲ ಆ ರೀತಿ ಗ್ರೇವಿಗಳು, ಕಾಜು ಮಸಾಲ ಅದೂ ಸಹ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಕಾಯಿ ಚಟ್ನಿನಲ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ರದೀಪ್ ಅದೇ ಕೇಳ್ತಾಯಿದ್ರು ಕಾಯಿ ಚಟ್ನಿ ಮಾಡಿಲ್ವಾ ಇದಕ್ಕೆ ಅಂತ. ಕಾಯಿ ಚಟ್ನಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಯಾವ ಗ್ರೇವಿನೂ ಬೇಡ ಇದಕ್ಕೆ, ಗೀ ರೈಸ್ಗೆ ಹಾಗೆ ತಿನ್ಲಿಕ್ಕೆ ಇಷ್ಟಪಡ್ತೀನಿ ನಾನು. ಸಖತ್ ಟೇಸ್ಟಿಯಾಗಿತ್ತು. ಬೆಳಗಿನ ಟಿಫನ್ಗಿಂತನೂ ನೈಟ್ ಡಿನ್ನರ್ಗೆ ಚಂದ ಇದು ಗೀ ರೈಸು. ನೋಡಿ ಎಷ್ಟು ಚೆನ್ನಾಗಿದೆ, ಪ್ರತಿಯೊಂದು ಅಗಳಲ್ಲೂ ಅದೊಂಥರ ಫ್ಲೇವರ್ ತುಂಬ್ಕೊಂಡಂಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. 9 ಗಂಟೆ ಅಷ್ಟರಲ್ಲೇ ನಮ್ಮದು ಊಟ ಎಲ್ಲ ಆಗೋಗಿತ್ತು. ಇನ್ನೇನೇ ಇದ್ದರೂ ಸಂಜೆ ಮೇಲಿಂದ ಬಂದಿರುವಂಥ ಪಾತ್ರೆಗಳನ್ನ ಬೆಳಗ್ಗೆ ಮಲ್ಕೊಳ್ಳೋದಷ್ಟೇ. ಸೊ ನೋಡಿ ಪುರಿ ಇವಾಗಿನ್ನು ಸಂಜೆ ಮಾಡಿರೋದು ಮುಕ್ಕಾಲು ಭಾಗ ಆಗೋಷ್ಟಿತ್ತು, ಇವಾಗ ನೋಡಿದ್ರೆ ಅರ್ಧಕ್ಕಿಂತ ಕಡಿಮೆ ಆಗೋಗಿದೆ. ನಾನು ಹೇಳಿದ್ದೆ ಅಲ್ವಾ, ಒಂದು 3 ದಿನಕ್ಕೆ ಆಗೋಷ್ಟು ಅಷ್ಟೇ ಇದು, 3-3 ದಿನಕ್ಕೂ ನಾವು ಮಾಡ್ತಾನೆ ಇರಬೇಕು ಅಂತ. ಹೆಲ್ದಿ ಅಲ್ವಾ, ಏನೂ ಆಗಲ್ಲ ತಿಂದ್ರೂ.